ಎನ್ನ ಯಾತನೆ ಎನ್ನ ವೇದನೆ ಏನೆಂದು ಕೇಳು, ಎನ್ನಲ್ಲಿ ಕೃಪೆ ಮಾಡು, ಕೊನೆ ಪರಿಹಾರ ಹೇಳು. ಧರೆಯೊಳು ಇರುವುದೇ ರೌರವವಾಗಿದೆ ಯಾವ ಕರ್ಮ ಫಲವು, ನರಕಾಭಾಸ ತೋರುತ್ತಲಿರುವೆ ಎನ್ನಲೇನು ಛಲವು. ಹರಿಕರುಣಾಮಯನೆನ್ನುವ ಬಿರುದು ನಿನದೇ ಅಲ್ಲವೇನು, ತ್ವರದಲ್ಲಿ ಬಾರೋ ಮೋರೆಯ ತೋರೋ ನೀನೇ ಎಲ್ಲವೂ. ಎನ್ನ ಯಾತನೆ ಎನ್ನ ವೇದನೆ ಏನೆಂದು ಕೇಳು. ಯೋಚನೆ ಹೆಚ್ಚಿ ಮನವನ್ನು ಚುಚ್ಚಿ ನೆಮ್ಮದಿಯ ಕೊಚ್ಚಿ, ಮೋಚನೆ ಎಂದೋ ಅರಿಯದ ಹುಚ್ಚ ಇರುವೆ ನಿನ್ನ ನೆಚ್ಚಿ. ಪೇಚಿಗೆ ಸಿಲುಕಿದೆ ಸ್ವಚ್ಛವಿರದ ಮನವನ್ನು ಓರೆ ಹಚ್ಚಿ, ಪೇಚಿಗೆ ಸಿಲುಕಿದೆ ಸ್ವಚ್ಛವಿರದ ಮನವನ್ನು ಓರೆ ಹಚ್ಚಿ. ಯಾಚಿಸುವೆ ನೀ ಯೋಚಿಸದೆ ಬಾ ಅಚ್ಯುತನೇ ಮೆಚ್ಚಿ. ಎನ್ನ ಯಾತನೆ ಎನ್ನ ವೇದನೆ ಏನೆಂದು ಕೇಳು. ಮನವನ್ನು ನಿನ್ನಲ್ಲಿ ಇರಿಸದೆ ನಾನು ನನದು ಸ್ವಾರ್ಥ ತುಂಬಿ, ಅನೇಕ ಕನಸನು ಕಟ್ಟಿ ತೀರದೆ ಕೊನೆಗೆ ನಿನ್ನ ನಂಬಿ. ದಿನಗಳ ಕಳೆದನು ಆಸೆ ಮೋಹದಲ್ಲಿ ಆಯುವೆನ್ನ ತುಂಬಿ, ದಿನಗಳ ಕಳೆದೆನು ಆಸೆ ಮೋಹದಲ್ಲಿ ಆಯುವೆನ್ನ ತುಂಬಿ. ದೀನರ ಕಾಯುವ ರಾಜ ವಿಠಲನ ನಿನ್ನ ಕರದ ಗೊಂಬಿ. ಎನ್ನ ಯಾತನೆ ಎನ್ನ ವೇದನೆ ಏನೆಂದು ಕೇಳು, ಎನ್ನಲ್ಲಿ ಕೃಪೆ ಮಾಡು, ಕೊನೆ ಪರಿಹಾರ ಹೇಳು.